ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಿಮ್ಗೆಲ್ರಿಗೂ ಗೊತ್ತಿರಬಹುದು, ಈ ವಿಷಯ ತುಂಬಾ ವೈರಲ್ ಆಗ್ತಿದೆ. ಇನ್ನು ಮುಂದೆ ಪುರುಷರಿಗೂ ಕೂಡ ಫ್ರೀ ಬಸ್, ಅಂದರೆ ಫ್ರೀಯಾಗಿ ಬಸ್ಸಲ್ಲಿ ಓಡಾಡುವಂತಹ ಯೋಜನೆ ಬರ್ತಿದೆ, ಜಾರಿಗೆ ಬರ್ತಿದೆ ಅಂತ ಅಂದ್ಬಿಟ್ಟು ಈ ವಿಡಿಯೋ ತುಂಬಾ ವೈರಲ್ ಆಗ್ತಿದೆ. ಇದ್ರ ಬಗ್ಗೆನೂ ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆ 19ನೇ ಕಂತಿನ ಹಣ ಎಷ್ಟು ಪರ್ಸೆಂಟ್ ಜನರಿಗೆ ತಲುಪಿದೆ, ಯಾವ ಹಂತದಲ್ಲಿ ಬಿಡುಗಡೆ ಆಗಿದೆ, ಇನ್ನು ಎಷ್ಟು ಪರ್ಸೆಂಟ್ ಜನರಿಗೆ ತಲುಪಬೇಕು ಅಂತ ಅನ್ನೋದನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ 20ನೇ ಕಂತಿನ ಹಣ ಯಾವ ತಾರೀಕು ಬಿಡುಗಡೆ ಆಗುತ್ತೆ ಅಂತ ಅನ್ನೋದ್ರ ಬಗ್ಗೆನೂ ಕೂಡ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ಇನ್ಯಾಕೆ ತಡ, ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ, ಪೂರ್ಣ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಈಗ ಎಲ್ಲರೂ ನೋಡ್ತಿರಬಹುದು ಯಾವ ರೀತಿ ಶಕ್ತಿ ಯೋಜನೆ ಶುರುವಾದಾಗಿಂದ ಸ್ತ್ರೀಯರು ಯಾವ ರೀತಿ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಿದ್ದಾರೋ ಅದೇ ರೀತಿ ಇನ್ನು ಮುಂದೆ ಪುರುಷರು ಕೂಡ ಓಡಾಡಬಹುದು ಅಂತ ಅಂದ್ಬಿಟ್ಟು ಸುದ್ದಿ ಹರಿದಾಡ್ತಿದೆ. ಆದರೆ ಇದು ಸುಳ್ಳು. ಇದು ರಾಜ್ಯ ಸರ್ಕಾರದಿಂದ ಬಂದಿರುವಂತಹ ನಿಯಮ ಅಲ್ಲ. ಇದು ಏನಿದ್ರು ಸಾರಿಗೆ ನೌಕರರ ಮುಷ್ಕರದಿಂದ, ಅಂದರೆ ಸಾರಿಗೆ ನೌಕರರು ಕೆಲವೊಂದಿಷ್ಟು ಬೇಡಿಕೆಗಳನ್ನ ಸರ್ಕಾರದೆದುರು ಇಟ್ಟಿದ್ದಾರೆ. ಮೇ 31ನೇ ತಾರೀಕಿನೊಳಗಡೆ ಈ ಬೇಡಿಕೆಗಳನ್ನು ಈಡೇರಿಸಿಲ್ಲ ಅಂತ ಅಂದರೆ, ಈಡೇರಿಸಿಲ್ಲ ಅಂತ ಅನ್ನೋ ಪಕ್ಷದಲ್ಲಿ ನಾವು ಏನು ಮಾಡ್ತೀವಿ ಅಂತ ಅಂದರೆ, ಜೂನ್ 1ನೇ ತಾರೀಕು ಯಾವ ರೀತಿ ಸ್ತ್ರೀಯರೆಲ್ಲರೂ ಶಕ್ತಿ ಯೋಜನೆ ಉಪಯೋಗಿಸ್ಕೊಂಡು ಯಾವ ರೀತಿ ಫ್ರೀ ಬಸ್ಸಲ್ಲಿ ಓಡಾಡ್ತಿದ್ದಾರೋ ಟಿಕೆಟ್ ತಗೊಳ್ದಿರ, ಅದೇ ರೀತಿ ಪುರುಷರು ಕೂಡ ಅವತ್ತಿನ ದಿವಸ ಯಾರಿಗೂ ಕೂಡ ಟಿಕೆಟ್ ಕೊಡೋದಿಲ್ಲ ನಾವು ಅಂತ ಅಂದ್ಬಿಟ್ಟು ರಾಜ್ಯ ಸರ್ಕಾರದ ಮೇಲೆ ಮುಷ್ಕರಕ್ಕೆ ಕೂತ್ಕೊಂಡಿದ್ದಾರೆ ಸ್ನೇಹಿತರೆ. ಈ ಕಾರಣದಿಂದ ಮಾತ್ರ ಗಂಡಸರಿಗೆ ಫ್ರೀ ಸಿಗ್ತಿದೆ ಹೊರತು ರಾಜ್ಯ ಸರ್ಕಾರದಿಂದ ನಿಯಮ ಜಾರಿಗೆ ಬಂದಿಲ್ಲ. ಈಗ ನೋಡ್ತಿರಬಹುದು, ಈಗ ರಾಜ್ಯ ಮುಷ್ಕರ ಕೂತ್ಕೊಳ್ಳೋದ್ರಿಂದ ಇವ್ರಿಗೆ ಏನು ಸಿಗುತ್ತೆ ಅಂತ ರಾಜ್ಯ ಸರ್ಕಾರಕ್ಕೆ ನಷ್ಟ ಆಗುತ್ತೆ, ಕೋಟ್ಯಾಂತರ ರೂಪಾಯಿ ನಷ್ಟ ಆಗುತ್ತೆ. ಈಗ ಸ್ತ್ರೀಯರು ಕೂಡ ಟಿಕೆಟ್ನ ತಗೋತಾ ಇಲ್ಲ, ಈಗ ಪುರುಷರು ಕೂಡ ಟಿಕೆಟ್ ತಗೋತಾ ಇಲ್ಲ. ಈಗ ಎಷ್ಟೋ ವಸ್ತುಗಳ ಬೇಡಿಕೆ ಕೂಡ, ಬೆಲೆಗಳು ಕೂಡ ಜಾಸ್ತಿ ಆಗ್ತಿದೆ. ಇದೇ ರೀತಿ ಆದರೆ ಸರ್ಕಾರ ಏನಾಗುತ್ತೆ? ಈ ರೀತಿ ಪುರುಷರಿಗೂ ಕೂಡ ಟಿಕೆಟ್ ಕೊಡ್ದಿರೋ ಬಸ್ಸಲ್ಲಿ ಜೂನ್ 1ನೇ ತಾರೀಕು ಆರಾಮಾಗಿ ಓಡಾಡೋದ್ರಿಂದ ಏನಾಗುತ್ತೆ? ಫ್ರೀಯಾಗಿ ಓಡಾಡೋದ್ರಿಂದ ರಾಜ್ಯ ಸರ್ಕಾರಕ್ಕೆ ನಷ್ಟ ಆಗುತ್ತೆ, ಕೋಟ್ಯಾಂತರ ರೂಪಾಯಿ ನಷ್ಟ ಆಗುತ್ತೆ. ಕೋಟ್ಯಾಂತರ ರೂಪಾಯಿ ನಷ್ಟ ಆಗುತ್ತಲ್ಲ ಅಂತ ತಿಳ್ಕೊಂಡಾದ್ರೂ ಸಾರಿಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸಬೇಕು ರಾಜ್ಯ ಸರ್ಕಾರ.
ಅಂತ ಇಲ್ಲಿ ಸಾರಿಗೆ ನೌಕರರು ಮುಷ್ಕರಕ್ಕೆ ಕೂತ್ಕೊಂಡಿದ್ದಾರೆ. ಇದು ಯಾವುದೇ ರೀತಿ ರಾಜ್ಯ ಸರ್ಕಾರ ಇದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿಲ್ಲ ಸ್ನೇಹಿತರೆ. ಜೂನ್ 1ನೇ ತಾರೀಕು ಏನಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ಇದೇ ರೀತಿ ಇವರು ಮುಷ್ಕರ ಕೂತ್ಕೊಳ್ಳೋದು, ಟಿಕೆಟ್ ಕೊಡದೇ ಇರೋದು, ಈ ರಾಜ್ಯ ಸರ್ಕಾರದವರು ಈಗ ಒಂದಾದ್ಮೇಲೊಂದು ಬೆಲೆನ ಜಾಸ್ತಿ ಮಾಡಿಕೊಂಡು ಹೋಗ್ತಾ ಇರೋದು ಎಷ್ಟು ಸರಿ ಅಂತ ಅನ್ನೋದನ್ನು ನೀವು ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಆದಷ್ಟು ರಾಜ್ಯ ಸರ್ಕಾರಕ್ಕೆ ಮುಟ್ಟಿಸೋಣ. ಈಗ ಗೃಹಲಕ್ಷ್ಮಿಯರ 19ನೇ ಕಂತು ಯಾವಾಗ ಬಿಡುಗಡೆ ಆಗುತ್ತಪ್ಪ? ಬಿಡುಗಡೆ ಆಗಿ ಎಷ್ಟೋ ದಿವಸ ಆದ್ರೂ ಕೂಡ ನಮ್ಗೆ ಯಾಕೆ ಇನ್ನೂ ಹಣ ಬಂದಿಲ್ಲ ಅಂತ ಸಾಕಷ್ಟು ಜನ ತೊಂದರೆಯಲ್ಲಿ ಸಿಗಾಕೊಂಡಿದ್ದಾರೆ, ಅಂದರೆ ಯೋಚನೆನ ಮಾಡ್ತಿದ್ದಾರೆ. ಅವ್ರಿಗೆಲ್ರಿಗೂ ಒಂದು ಸಿಹಿ ಸುದ್ದಿ ಇದೆ. ಅದು ಏನಪ್ಪ ಅಂತ ನೋಡೋದಾದರೆ, ಈಗ ನಿನ್ನೆಯಿಂದ ಮೂರನೇ ಹಂತದಲ್ಲಿ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಗೃಹಲಕ್ಷ್ಮಿಯರಿಗೆ ಮೂರನೇ ಹಂತದಲ್ಲಿ ಬಿಡುಗಡೆ ಆಗಿದೆ ಸ್ನೇಹಿತರೆ. ಮೂರನೇ ಹಂತದಲ್ಲಿ ಬಂದು ಹಣ ಬಿಡುಗಡೆ ಆಗಿರೋದ್ರಿಂದ ಈಗ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿಲ್ಲ, ಯಾವ್ಯಾವ ಮಹಿಳೆಯರಿಗೆ ಬಿಡುಗಡೆ ಆಗಿಲ್ಲ, ಅವರೆಲ್ರಿಗೂ ಕೂಡ ಮೂರನೇ ಬಾರಿ ಮೂರನೇ ಹಂತದಲ್ಲಿ ಎಲ್ರಿಗೂ ಕೂಡ ಬಿಡುಗಡೆ ಆಗೇ ಆಗುತ್ತೆ ಸ್ನೇಹಿತರೆ. ಯಾರು ಕೂಡ ವರಿನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ಲರೂ ಕೂಡ ಒಂದು ಸಲ ಹೋಗಿ ನಿಮ್ಮ ಬ್ಯಾಂಕ್ ಅಕೌಂಟ್ನ ಚೆಕ್ ಮಾಡಿ ನೋಡ್ಕೊಳ್ಳಿ. ಹಾಗೆ 20ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೋಡೋದಾದರೆ, ಈಗ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಎಲ್ರಿಗೂ ಕೂಡ ಯಶಸ್ವಿಯಾಗಿ ತಲುಪಿದ ನಂತರ 20ನೇ ಕಂತಿನ ಹಣ ಬಂದು ಬಿಡುಗಡೆ ಆಗುತ್ತೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಡೆದ ಸಮಾವೇಶದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ವತಃ ತಿಳಿಸಿಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಯಾವುದೇ ಮಧ್ಯವರ್ತಿಗಳ ಕೈಲಿ ಇಲ್ಲ, ಯಾವುದೇ ಮಧ್ಯವರ್ತಿಗಳಿಂದ ಅಲ್ಲ, ನೇರವಾಗಿ DBT ಮುಖಾಂತರ ಹಣ ಬಿಡುಗಡೆ ಆದ ತಕ್ಷಣ ನೇರವಾಗಿ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿರುವ ಮಹಿಳೆಯರ ಖಾತೆಗೆ ಜಮಾ ಮಾಡುವಂತಹ ಕೆಲಸ ಮಾಡ್ತಿದ್ದೀವಿ ಅಂತ ಅಂದ್ಬಿಟ್ಟು ಹೆಮ್ಮೆಯಿಂದ ಹೇಳ್ಕೊಂಡಿದೆ ರಾಜ್ಯ ಸರ್ಕಾರ. ಈ ರೀತಿ ಹೆಮ್ಮೆಯಿಂದ ಹೇಳ್ಕೊಳ್ತಿರುವ ರಾಜ್ಯ ಸರ್ಕಾರ ನಿಮ್ಮ 20ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡೇ ಮಾಡುತ್ತೆ ಸ್ನೇಹಿತರೆ. ಯಾರು ಕೂಡ ವರಿನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.